ತನಿಷಾ ಅವರು ಹೊರಗಡೆ ಬಂದಿಲ್ಲ. ಹೌದು, ತನಿಷಾ ಅವರು ಸೀಕ್ರೆಟ್ ರೂಮ್ನಲ್ಲಿ ಕೂತಿದ್ದಾರೆ. ಇದಕ್ಕೆ ಸಾಕ್ಷಿ ಸಮೇತ ನಾವು ನಿಮಗೆ ತೋರಿಸ್ತಿದ್ದೀವಿ. ಹೌದು, ಈಗ ಹೊರಗಡೆ ಬಂದಿರೋಂಥ ವೀಡಿಯೋ ಕೆಲವು ಕಡೆ ವೈರಲ್ ಕೂಡ ಆಗಿದೆ. ಆದರೆ ಅದು ಹಳೆ ವೀಡಿಯೋ ಅಂತಲೂ ಕೂಡ ಹೇಳಲಾಗ್ತದೆ. ತನಿಷಾ ಅವರು ಇನ್ನೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆನೇ ಬಂದಿಲ್ಲ. ಅವರೆಲ್ಲೂ ಕೂಡ ಇನ್ನೂ ಕಾಣಸಿಕ್ಕಿಲ್ಲ. ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಂತೂ ನಾನು ಬಿಗ್ ಬಾಸ್ ಎಲಿಮಿನೇಟ್ ಆದ ನಂತರ ಅಂತ ಅದು ಹೋಗೋ ಮುಂಚೆ ಆದರೆ ಏನಾಗ್ಬೋದು ಅಂತ ಕೂಡ ಅದು ಮಾತನಾಡಿದ್ದರು. ಅದರ ಬಗ್ಗೆ ಈಗ ಮಾತು ವಿಡಿಯೋಗಳು ವೈರಲ್ ಆಗ್ತದೆ. ಅದರ ಸತ್ಯ ಏನಪ್ಪ ಅಂತಂದರೆ ತನಿಷಾ ಅವರು ಇನ್ನೂ ಒಳಗಡೆನೇ ಇದ್ದಾರೆ. ಬಿಗ್ ಬಾಸ್ ಮನೇಲಿ ಸೀಕ್ರೆಟ್ ರೂಮ್ನಲ್ಲಿ ಮನೆಯೊಳಗೆ ಇವರು ಹೊರಗೆ ಬಂದ ನಂತರ ಏನೇನೆಲ್ಲ ಇವ್ರ ಬಗ್ಗೆ ಮಾತಾಡ್ತಾರೆ ಎಂಬುದನ್ನು ಇಲ್ಲಿ ತನಿಷಾ ಅವರು ಗಮನ ಇಟ್ಟು ನೋಡ್ತಾ ಇದ್ದಾರೆ. ಹಾಗೆ ಅವ್ರ ಗಮನ ತನಿಷಾ ಅವರು ಇದನ್ನೆಲ್ಲ ನೀಟಾಗಿ ಗಮನಿಸ್ತಿದ್ದಾರೆ ಕೂಡ ಅಂತಲೇ ಹೇಳ್ಬೋದು. ಅದರಿಂದ ತನಿಷಾ ಅವರು ಹೋಗಿಲ್ಲ. ಇನ್ನು ಶನಿವಾರ ಸುದೀಪ್ ಅವರು ಬಂದ ನಂತರ ಮನೆಯಿಂದ ಹೊರಗೆ ಹೋಗ್ತಾರಾ ಅಥವಾ ಸೀಕ್ರೆಟ್ ರೂಮಿಂದ ಮತ್ತೊಂದು ಸರಿ ಒಳಕ್ಕೆ ಎಂಟ್ರಿಯನ್ನು ಕೊಡಲಿದ್ದಾರಾ ಎಂಬುದು ಸಾಕಷ್ಟು ಈಗ ಅನುಮಾನಗಳು ಕೂಡ ಕಾಡ್ತದೆ. ಅಕಸ್ಮಾತ್ ತನಿಷಾ ಅವರು ಏನಾದರೂ ಸೀಕ್ರೆಟ್ ರೂಮಿಂದ ಮನೆಯೊಳಗೆ ಎಂಟ್ರಿ ಕೊಟ್ಟರೆ ಮತ್ತೆ ಒಂದು ವಾರ ಬಿಗ್ ಬಾಸ್ ಎಕ್ಸ್ಟೆಂಡ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಅಂತಲೇ ಹೇಳ್ಬೋದು. ಮುಂದಿನ ವಾರ ಫಿನಾಲೆ ಬದಲು ಆಚೆ ವಾರಕ್ಕೆ ಫಿನಾಲೆಗೆ ಹೋಗ್ಬೋದು ಅಂತಲೂ ಕೂಡ ಅಂದಾಜಿಸಲಾಗ್ತದೆ. ಹಾಗಾದರೆ ನೀವೇನಂತೀರಾ?